ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ ಅಂತೇಳಿ ತಿಳ್ಕೊತೀನಿ. ದೋಸ್ತರ, ಇಲ್ಲಿ ನೋಡತ್ತಿರಲ್ರಿ, ಇವೆಲ್ಲ ನನ್ನ ಶೆಡ್ನಲ್ಲಿರುವಂಥ ಫೈಟರ್ ಮರಿಗಳ್ರಿ. ಫುಲ್ ಸೆಲೆಕ್ಷನ್ ಮರಿಗಳನ್ನ ನಾನು ಸೆಲೆಕ್ಷನ್ ಮಾಡ್ಕಾಸಿ ಇಟ್ಕೊಂಡೀನಿ. ನೋಡ್ಬೋದು, ನಿಮಗೆಲ್ಲ ನಾನು ಮರಿಗಳನ್ನ ಒಂದ್ಸಲ ನಾನು ತೋರಿಸ್ತೀನಿ. ಈ ಸಲ ಎಲ್ಲ ನನ್ನ KANNADA NUDI subscribers ಕೇಳ್ಬೋದು, ಬಿಳಿ ಮರಿ ಸಾಕ್ತಿದ್ದೀರಲ್ಲ ನೀವು, ಯಾಕೆ ಕರಿ ಮರಿ ಸಾಕಾಕತ್ತೀರಿ ಅಂತ ಹೇಳಿ. ಏನಾಗೈತೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತು. ಬಟ್ ಇವಾಗ ಮಾರ್ಕೆಟಿಂಗ್ ಸ್ಟ್ಯಾಂಡ್ ಆಗೈತಿ, ಮೊದಲಿನ ಥರ ಇಲ್ಲ. ಯಾಕಪ್ಪ ಅಂತಂದ್ರೆ ಜನವರಿ ತನಕ ಅಂತ ನಾನು ನಿಮ್ಗೆ ಹೇಳಿದ್ದೆ. ಜನವರಿ ಆಯಿತು. ಜನವರಿ ಆದಮೇಲೆ ಈಗ ಫುಲ್ಲು ಬೇಡಿಕೆ ಐತಿ, ಒಳ್ಳೆ ರನ್ನಿಂಗ್ ಐತಿ. ಬಿಳಿ ಮರಿಗಳು ಕೂಡ ಹೋಗ್ತೈತಿ, ಕೆಂದು ಮರಿ ಕೂಡ ಹೋಗ್ತೈತಿ, ಎಲ್ಲ ಥರ ಮರಿಗಳು ಸ್ವಲ್ಪ ಮಾರ್ಕೆಟಿಂಗ್ ಬರೋಬ್ಬರಾಗೈತಿ. ಹೋದ ವರ್ಷ ಯಾಕೆ ಈ ರೀತಿ ಆಯ್ತು ಅಂತ ನಿಮ್ಗೆ ಗೊತ್ತೈತಿ. ಬಕ್ರೀದಿಗೆ ಉಳಿದಿರುವಂಥ ಮಾಲ್ ಅಂದ್ರೆ ಮರಿಗಳನ್ನ ಇಲ್ಲಿ ತನಕ ಮಾರಿದ್ರು ಎಲ್ಲ ಕ್ಲಿಯರ್ ಆಯ್ತು ಅಂತ ಅನ್ಕೊಂತೀನಿ. ಆಲ್ಮೋಸ್ಟು ಭಾಳ ಅಂದ್ರೆ ಸ್ವಲ್ಪ ಫಾರ್ಮ್ ಒಳಗೆ ಇರ್ಬೋದು ಹೋದ ವರ್ಷದ ಬಕ್ರೀದಿಗೋಸ್ಕರ ಸಾಕಿರುವಂಥ ಮರಿಗಳು. ಆಮೇಲೆ ಅದು ಕೂಡ ಈ ವರ್ಷ ಕ್ಲಿಯರ್ ಆಗುತ್ತೆ ನನ್ನ ಪ್ರಕಾರ. ಈ ವರ್ಷ ಎಲ್ಲ ಕ್ಲಿಯರ್ ಆಗುತ್ತೆ, ನೆಕ್ಸ್ಟ್ ವರ್ಷ ಬರೋಬ್ಬರಿ ಆಗ್ಬೋದು. ನನ್ನ ಬಕ್ರೀದಿ ಬ್ಯಾಚ್ ಇಲ್ಲಿ ಐತೆ ನೋಡ್ರಿ, ಇದೊಂದು ಐತೆ. ಆಮೇಲೆ ಅಲ್ಲಿ ಕೆಳಗೆ ಕೂಡ ಹಾಕಿ ನಿಮ್ಗೆ ತೋರಿಸ್ತೀನಿ.
ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದಿರ ಅಂತೇಳಿ ತಿಳ್ಕೊತೀನಿ. ದೋಸ್ತರ ನೋಡ್ರಿ, ನನ್ನ ಹತ್ರ ನಿಮ್ಗೆ ಕುರಿ ಕೂದಲ ಕಟ್ ಮಾಡೋ ಮಷಿನ್ಗಳು ಸಿಗ್ತಾವೆ. ಇಲ್ಲಿ ನೋಡಾಕತ್ತೀರಿ ನೋಡ್ರಿ, 1600 ವ್ಯಾಟಿಂದ ಇವಾಗ ಟ್ರೆಂಡಿಂಗ್ ಒಳಗೈತಿ. ಫುಲ್ ಒಳ್ಳೆ ಮಷೀನು, ಬೆಸ್ಟ್ ಮಷೀನು. 1200 ವ್ಯಾಟ್ ಬರ್ತೈತಿ. ಇವಾಗ ಇದು 1600 ಐತಿ. ನಿಮ್ಗೆ ಒಂದು ಒಳ್ಳೆ ಬೆಲೆ ಒಳಗೆ ಮಷಿನ್ನ ನಾನು ಕೊಡ್ತೀನಿ. ನಿಮ್ಗೆ ಹೆಂಗೇನ್ರ ಇಂಟ್ರೆಸ್ಟ್ ಇತ್ತಂದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ನಿಮ್ಮ ಒಂದು ಮಷಿನ್ನ ಆರ್ಡ್ರ್ ಮಾಡ್ಕೊಳ್ರಿ. ನೋಡ್ಬೋದು ಇಲ್ಲಿ ಈಗ ನಾನು ಒಂದು ಗದಗಿಗೆ ಕಳ್ಸಾಕತ್ತೀನಿ, ಒಂದು ಗದಗ ಊರಿಗೆ ಕಳ್ಸಾಕತ್ತೀನಿ, ಒಂದು ಮಂಡ್ಯ ಕಳಿಸ್ತಾ ಇದ್ದೀನಿ, ಇನ್ನೊಂದು ಇಲ್ಲೇ ಕೂಡಲ ಸಂಗಮಕ್ಕೆ ಕಳಿಸ್ತಾ ಇದ್ದೀನಿ. ನೋಡಿರಿ, ನಿಮಗೂ ಬೇಕಾದ್ರೆ ಫೋನ್ ಮಾಡಿರಿ, ಮಾತಾಡ್ರಿ.
ಅಲ್ಲಿ ನೋಡಕತ್ತೀರಿ ನೋಡ್ರಿ, ಕೆಳಗಿರು ಅಲ್ಲೊಂದು 10 ಮರಿಗಳದಾವ್ರಿ. ಆಮೇಲೆ ಇಲ್ಲೇನದಾವಲ್ರಿ, ಇವೆಲ್ಲ ಬಕ್ರೀದಿಗೋಸ್ಕರ ಇಟ್ಟಿರುವಂಥ ಮರಿಗಳ್ರಿ. ಓಕೆ, ಈ ವರ್ಷ ಆಲ್ಮೋಸ್ಟ್ ಎಲ್ಲ ಬಕ್ರೀದಿಗೋಸ್ಕರ ಸಾಕಿದವರು, ಅಂದರೆ ಬಕ್ರೀದಿಗೋಸ್ಕರ ಸಾಕಿ ಹೋದ ವರ್ಷ ಮಾರ್ಬೇಕು ಅನ್ಕೊಂಡವ್ರು ಯಾರು ಉಳ್ದ ನೋಡ್ರಿ, ಅವರೆಲ್ಲ ಈ ವರ್ಷ ಕ್ಲಿಯರ್ ಆಗ್ತಾವೆ ಮರಿಗಳು. ಆಲ್ಮೋಸ್ಟ್ ಕ್ಲಿಯರ್ ಆಯ್ತಪ್ಪ ಅಂತಂದ್ರೆ ನೆಕ್ಸ್ಟ್ ಮಾರ್ಕೆಟಿಂಗ್ ಪ್ರಾಬ್ಲಮ್ ಇರೋಂಗಿಲ್ಲ, ನಿಮ್ಮ ಅನುಕೂಲ. ಆಮೇಲೆ 3 ತಿಂಗಳು ಬ್ಯಾಚ್ ಮಾಡ್ತಿರೋ, 4 ತಿಂಗಳು ಬ್ಯಾಚ್ ಮಾಡ್ಕೊಂತಿರೋ, 1 ವರ್ಷದ ಬ್ಯಾಚ್ ಮಾಡ್ತಿರೋ, ನಿಮ್ಮ ನಿಮ್ಮ ಧೈರ್ಯದ ಮ್ಯಾಗ ಹೋಗ್ತೈತಿ. ನನ್ನ ಮರಿಗಳು ಹೆಂಗದವ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಮರಿಗಳು ನೋಡ್ರಿ, ಕೊಂಬನ್ಯಾಗ ಅದೇ ಹೆಂಗೆ ಸೆಲೆಕ್ಷನ್ ಮಾಡಿಟ್ಟಿನಿ. ಇದು ನಮ್ಮ ಉತ್ತರ ಕರ್ನಾಟಕದೊಳಗೆ ಭಾಳ ಫೇಮಸ್ ಆದಂಥದ್ದು ಈ ಮರಿಗಳಿಗೆ ಬೇಡಿಕೆ. ಈ ಮರಿಗಳಿಗೆ ಯಾಕಿಷ್ಟು ಬೇಡಿಕೆ ಅಂತಂದ್ರೆ ಫೈಟಿಂಗನ್ನು ಆಡಿಸ್ತಾರೆ ನಮ್ಮ ಭಾಗದಾಗ. ಫೈಟಿಂಗನ್ನು ಏನು ಆಡಿಸ್ತಾರೆ ನೋಡ್ರಿ, ಅವರೆಲ್ಲರೂ ಬಂದು ಈ ಮರಿಗಳನ್ನ ಸೆಲೆಕ್ಷನ್ ಮಾಡ್ತಾರೆ. ಮತ್ತು ಈ ಮರಿಗಳಿಗೆ ರೇಟ್ ನೀವು ಕೇಳಿ ನೋಡೋದಾದ್ರೆ ನಮ್ಮ ಉತ್ತರ ಕರ್ನಾಟಕದವ್ರಿಗಂತೂ ಗೊತ್ತೈತಿ, ನೀವು ನೋಡೋದಾದ್ರೆ ರೇಟ್ ಭಾಳ ಐತ್ರಿ. ಎಷ್ಟಪ್ಪ ಅಂದ್ರೆ 12,000, 13,000, 14,000. ಇಲ್ಲೇನು ಇನ್ನೊಂದು ಮರಿ ಐತ್ರಿ, ನಿಮ್ಗೆ ತೋರಿಸ್ತೀನಿ ನಾನು ಪರ್ಸ್ನಲಿ. ಇದು ನಾನು ಹೇಳಬಾರ್ದು, ಹೇಳಿದ್ದೆ ಅಂದ್ರೆ ನನ್ನ ಮಾರ್ಕೆಟ್ನ ಸ್ವಲ್ಪ ಪ್ರಾಬ್ಲಮ್ ಆಕತ್ತೆ. ಇಲ್ಲೇ ನೋಡತ್ತಿರೋ ಇದೊಂದು ಮರಿ ಹೇಳ್ಬಿಡ್ತೀನಿ ನಾನು. ಇದ್ರೂ ನನ್ನ ಹತ್ರ ಇರಲಿ ಇದು ಮರಿ, ಓಕೆನಾ? ಇದ್ರೂ ಕೂಡ ನನ್ನ ಹತ್ರ ಇರಲಿ. ನಿನ್ನೆ ನಾನು 14,500 ರೂಪಾಯಿ ಕೊಟ್ಟಿದ್ದೇನೆ ರೀ ಈ ಮರಿಗೆ. 14,500 ಕೊಟ್ಟಿದ್ದೀನಿ ನಾನು. ಬಟ್ ನಾ ಸೇಲ್ ಮಾಡ್ತೀನಿ ಅಂತ ತೊಗೊಂಬಂದಿಲ್ಲ ನಾನು, ಯಾಕಂದ್ರೆ ಜಾಸ್ತಿ ರೇಟಿನವ್ರು ಹೋಗಲ್ಲ. ನನ್ನ ಕಡೆ 14,000 13,500 ಅಷ್ಟೇ ಹೋಗುತ್ತಾ, ಅದಕ್ಕೆ ಮ್ಯಾಗ ಭಾಳ ಕಮ್ಮಿ. ಬಟ್ ಈ ಮರಿ ಏನೈತಲ್ರಿ ಉಳಿತಂದ್ರೆ ನಾ ಗ್ಯಾರಂಟಿ ಅಲ್ಲೇ ಕಟ್ಟೆ ಕಟ್ತೀನಿ. ಯಾಕಂದ್ರೆ ಫ್ಯೂಚರ್ ಅಂತೂ ಭಾಳ ಐತ್ರಿ. ಭಾಳ ಅಂದ್ರೆ 3.5ರಿಂದ 4 ತಿಂಗಳು ಒಳಗಿನ ಮರಿ ಅದು. ಬಟ್ ಅದ್ರ ಹಬ್ಬ ಬೀಸ ಎಷ್ಟು ಹೆಂಗೈತೆ ನೋಡ್ರಿ, ಅದ್ರ ಫುಲ್ ಹೆವಿ ಇನ್ನೂ ಸೈಜ್ ಬರ್ತದೆ ರೀ. ಬಟ್ ಅದಕ್ಕೆ ಹಾಲು ಹಾಕಿಬಿಟ್ಟಪ್ಪ ಅಂತಂದು ಇಟ್ಕೋರಿ, ಅನ್ನಾವತ ಸೈಜ್ ಬರ್ತದೆ. ಆ ಥರ ಈ ಥರ ಈ ಒಂದು ರೇಟ್ನ್ಯಾಗ ನಮ್ಮ ಭಾಗದಾಗ ಮರಿಗಳು ಇರ್ತಾವೆ. ಬಟ್ ಇದ್ರೊಳಗೆ ಕಡಿಮೆ ಮರಿ ನೋಡ್ರಿ, ಇದು ಕಮ್ಮಿ ಕಮ್ಮಿ ಅಂದ್ರೆ ಇದು ಕೂಡ ಭಾಳ ರೇಟ್ ಕೊಟ್ಟೆ ನಾನು. ಅದೇ ಹೇಳಿದ್ನಲ್ಲ, ರೇಟ್ ಹೇಳಿದ್ರೆ ನಾನು ಮಾರ್ಕೆಟ್ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ, ಹಂಗಾಗಿ ಹೇಳಂಗಿಲ್ಲ ನಾನು. ಬಟ್ ಇಲ್ಲಿ ಏನದ ನೋಡ್ರಿ, ಎಲ್ಲ ಮರಿಗಳು ಕೂಡ ಭಾಳ ರೇಟ್ 13, 13.5, 12.5 ಹಿಂಗಾಗ್ಯಾವ. ಬಟ್ ಏನು ಜಸ್ಟು ಒಂದು ತಿಂಗಳು ಬೇಡ, 2 ತಿಂಗಳು ಸಾಕಿದಪ್ಪ ಅಂದ್ರೆ ಈ ಮರಿಗಳನ್ನ ನಮ್ಮ ಹತ್ರ ಇಲ್ಲೇ ಯಾವ ರೀತಿ ಹೋಗುವ ಅಂತಂದ್ರೆ ಒಂದು 15,000, 14,000, 16,000 ಈ ರೀತಿ ಹೋಗುವಂಥದ್ದು ಮರಿ. ಯಾಕಂದ್ರೆ ಎಲ್ಲ ಕೂಡ ಬ್ಯೂಟಿಕ್ಯೂ ಅದು. ಬಟ್ ಇಲ್ಲೈತೆ ನೋಡ್ರಿ ಈ ಒಂದು ಮರಿ ಏನೈತೆ ನೋಡ್ರಿ, ಬೇಕಾದ್ರೆ ಯಾರಿಗಾರ ಬೇಕಾದ್ರೆ ಹೇಳ್ರಿ. ಇದನ್ನು ನಾನು 7,500 8,500 ಕೊಟ್ಟು ನಾ ತೊಗೊಂಬಂದಿದ್ದೆ. ಬಟ್ ಕಡಿಮೆ ರೇಟ್ ಕೊಟ್ಟು ತೊಗೊಂಡು ಬಂದಿದ್ದಕ್ಕೆ ಉಳಿತೋ ಏನೋ ಗೊತ್ತಿಲ್ಲ. ಬಟ್ ಮರಿ ಈ ಹಿಂಗೆ ಉಳಿದು ಬಿಟ್ಟೈತೆ ನೋಡ್ರಿ. ಅದು ಮರಿ ದೊಡ್ಡದಾಗೈತಿ, ಬಟ್ ಹಾಗೆ ಉಳಿದು ಬಿಟ್ಟೈತಿ. ಯಾರೂ ಕೂಡ ಅದನ್ನು ಮನಸ್ಸು ಮಾಡ್ತಾ ಇಲ್ಲ ನೋಡ್ರಿ. ಮರಿ ಮಾತ್ರ ಭಾಳ ಚಲೋ ಐತಿ. ಬಟ್ ಏನು ಕೋಡ್ನ್ಯಾಗ ಮಾತ್ರ ಹಿರಿದು ಬರೋಲ್ತು. ಯಾರೋ ಬಂತು ಹೇಳಿದವರು ಇದನ್ನು ಸಜೆಸ್ಟ್ ನಾನು ಯಾರಿಗೂ ಮಾಡೋಂಗಿಲ್ಲ, ಇದನ್ನು ಬಜಾರಿಗೆ ಹೋಗಿ ಮಾರಿಬಿಡ್ತೀನಿ ನಾನು. ನೋಡ್ರಿ ಹಂಗೆ ಯಾರು ಬೇಕಿತ್ತಪ್ಪ ಅಂತ ಕೊಡ್ತೀನಿ ನಾನು. ಫೈನಲ್ ರೇಟ್ ನಾನು ಒಂದು 8.5 ಕೊಟ್ಟದಂಗೆ ಅದನ್ನು 9,000 ಬಂದ್ರೆ ಕೊಡ್ತೀನಿ ಅದನ್ನು. ಓಕೆ, ಬಟ್ ಅಷ್ಟು ನೀಟ್ ಇಲ್ಲ ಅದು ಮರಿ. ಕೋಡ್ನ್ಯಾಗು ತಳಗೆ ಬರಾಕತ್ತೈತಿ, ಮತ್ತು ಕೂದಲ್ದಾಗ ಕೂಡ ಕೆಟ್ಟೈತಿ. ಕೂದಲ್ದೊಳಗೆ ಯಾವ ರೀತಿ ಇರ್ಬೇಕು ಗೊತ್ತಾ, ಇಲ್ಲಿ ಇದಾವಲ್ರಿ ಮಗ್ಲ ಹಿಂಗೆ ಇರ್ಬೇಕು ಇವೆಲ್ಲ ಅದ ನೋಡ್ರಿ. ಯಾವ ಥರದ ವಯಸ್ಸಿಗೆ ಬೆಳವಣಿಗೆ ತಕ್ಕಂತೆ ಕೂದಲು ಹಂಗಿರ್ಬೇಕು. ಇದೊಂದು ಕರ್ಚಂಡ ಮರಿ ನೋಡ್ರಿ, ಕರ್ಚಂಡ ಮರಿ ನೋಡ್ರಿ ಹೆಂಗೈತೆ. ಒಳ್ಳೆ ಫೀಚರ್ ಐತ್ರಿ, ಮುಂದಲ ಫೀಚರಿಗೆ ಬೆಸ್ಟ್ ಐತೆ ಅದು ಮರಿ. ಹಂಗಾಗಿ ಅದನ್ನೊಂದು ತೊಗೊಂಬಂದಿನಿ. ಟೋಟಲ್ ಶೆಡ್ ಒಳಗೆ ಒಂದು 22 23 ಮರಿಗಳು ಇರ್ಬೋದು ಇವು ಫೈಟ್ರ್. ಈ ಕಡೆ ಬಕ್ರೀದ್ ಬಂದು ಒಂದು 20 ಮರಿಗಳು ಬಕ್ರೀದ್ ಅದಾವ. ಮತ್ತು ಇನ್ನೊಂದು ತಿಳಿಸ್ಕೊಡತ್ತೀನಿ ನಾನು, ಯಾರ ನೀವು ಫಾರ್ಮರ್ಸ್ ಏನಾರ ನೋಡ್ತಿದ್ರಪ್ಪ ಅಂತಂದ್ರೆ ಈ ಗನ್ ಐತ್ರಿ ನನ್ನ ಹತ್ರ. ಈ ಗನ್ ಬೇಕಿದ್ರೆ ನನಗೆ ಕಾಲ್ ಮಾಡಿರಿ. ಇದನ್ನು ಹೋಲ್ಸೇಲ್ ಒಳಗೆ ನಾನು ನಿಮ್ಗೆ ಕೊಡ್ತೀನಿ. ಆನ್ಲೈನ್ ಒಳಗೆ 6,800 ಐತಿ. ನಿಮ್ಗೆ ನಾನು ಒಂದು 5,000 ಹಿಂಗೆ ಕೊಡ್ತೇನೆ ರೀ. 5,000ಕ್ಕೆ ನಾ ಈ ಗನ್ ಕೊಡ್ತೀನಿ. ಯಾರು ಹಂಗೆ ಬೇಕಾತಿತ್ತಂದ್ರೆ ಕಾಲ್ ಮಾಡಿರಿ, ಹೊಸ ಗನ್ನೇ ಕೊಡ್ತೀನಿ ನಾನು ನಿಮ್ಗೆ. ಓಕೆ ದೋಸ್ತರ, ವಿಡಿಯೋ ಇಷ್ಟ ಆಗಿತ್ತು ಲೈಕ್ ಮಾಡಿರಿ, ನಿಮ್ಮ ದೋಸ್ತರಿಗೆ ಶೇರ್ ಮಾಡಿರಿ. ವಿಡಿಯೋ ಮುಗ್ಸಾಕತ್ತೆ. ನಮಸ್ಕಾರಗಳು.